ಅಂದರೆ ನಮ್ಮ ದೇಶ ಸ್ವತಂತ್ರ ಆದದ್ದು ನಮ್ಮೆಲ್ಲರ ಸುದೈವ. ಭಾಳ ತುಂಬ ಹೋರಾಟ ಮಾಡಿದ್ದಾರೆ. ಸ್ವತಂತ್ರ ಗಳಿಸೋದು ಭಾಳ ಮುಖ್ಯ ಇದೆ. ಈಗ ಗಳಿಸ್ಕೊಂಡ್ವಿ, ಇಂಥ ದೊಡ್ಡ ದೇಶದಲ್ಲಿ ಗಳಿಸ್ಕೊಂಡಿದ್ವಿ. ಅದ್ರ ಜೊತೆಗೆ ಅದಕ್ಕೆಲ್ಲ ಹೋರಾಟ ಮಾಡಿದವರು ಅನೇಕರು. ಅದರಲ್ಲಿ ನಮ್ಮ ಮೊಟ್ಟ ಮೊದಲ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು. ಮಕ್ಕಳಂದರೆ ತುಂಬ ಇಷ್ಟ, ಈಗಾಗಲೇ ತಾವು ಮಾತಾಡ್ದಂಗೆ. ಹಾಗಾಗಿ ಅವ್ರ ಹುಟ್ಟುಹಬ್ಬನ ಮಾಡೋದು ಭಾಳ ತುಂಬ ಸಂತೋಷವಾಗಿ ಆಚರಿಸ್ತಾ ಇದ್ದೀವಿ. ಮತ್ತು ಈಗ ಪ್ರಾಧಿಕಾರದ ಕಡೆಯಿಂದ ಇದೇ ಮೊದಲನೇ ಸಾರಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಹಾಗಾಗಿ ಮಕ್ಕಳು ಇದನ್ನು ತುಂಬ ಚೆನ್ನಾಗಿ ಉಪಯೋಗ ಮಾಡ್ಕೋತಾ ಇದ್ದಾರೆ. ನಾನು ದೈಹಿಕ ಶಿಕ್ಷಣ ಶಿಕ್ಷಕನಾಗಿ ಹೇಳಬೇಕು ಅಂದರೆ ಇಲ್ಲಿ ಕ್ರೀಡಾ ಪಠ್ಯೇತರ ಚಟುವಟಿಕೆಯನ್ನು ಕೂಡ ನಾವು ನಡೆಸೋದಕ್ಕೂ ಬಂದಿದ್ದೀವಿ. ಮಕ್ಕಳು ಅದೇ ಈಗ ನಮ್ಮ ಶಾಲೆಯಲ್ಲಿ ಮಾಡ್ತೀವಿ.
ಎಷ್ಟು ಖುಷಿ ಕೊಡುತ್ತೆ ಅನ್ನೋದು ಸರ್.
ಹಾಗಾಗಿ ನಮ್ಮ ಮನೇಲಿ ಹಬ್ಬ ಮಾಡೋದ್ರ ಜೊತೆಗೆ ಯಾವುದೋ ಒಂದು ಜಾತ್ರೆ ಮತ್ತು ಯಾವುದೋ ಒಂದು ಜಯಂತಿ ಈ ಥರ ಅಂತ ಇದು ತುಂಬ ಸಂತೋಷ ಇದೆ ಸರ್. ತುಂಬ ಚೆನ್ನಾಗಿದೆ. ಆಮೇಲೆ ಇದು 3 ತಾಲೂಕಿಂದ ಬಂದಿರೋದು, ಮೈಸೂರು ಗ್ರಾಮಾಂತರ ತಾಲೂಕು, ದಕ್ಷಿಣ ಮತ್ತು ಉತ್ತರ ಎರಡು ಒಟ್ಟು 3 ಭಾಗದಿಂದ ಬಂದಿದ್ದೀವಿ. ಹಾಗಾಗಿ ಭಾಳ ಇದು ಮೊದಲನೇ ಅನುಭವ ನಮಗೆ. ಹಾಗಾಗಿ ಭಾಳ ಅವಕಾಶ ಮಾಡಿಕೊಟ್ಟೋದಕ್ಕೆ ನಮ್ಮ ಸರ್ಕಾರಕ್ಕೆ ಮತ್ತು ಪ್ರಾಧಿಕಾರಕ್ಕೆ ತುಂಬ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ.
ಅಲ್ಲ ಸರ್, ಮಕ್ಕಳನ್ನ ತುಂಬಾ ಹತ್ತಿರದಿಂದ ನೋಡಿದ್ದೀರಾ ಸರ್. ಇವತ್ತು ಮಕ್ಕಳ ದಿನಾಚರಣೆ ಡೈಗಳಾದ್ರೆ ಏನ್ ಹೇಳ್ತೀರಾ?
ಹೌದು, ಅಂದರೆ ಮಕ್ಕಳು ಈ ದೇಶದ ಆಸ್ತಿ, ಇಂದಿನ ಪ್ರಜೆಗಳೇ ಮುಂದಿನ, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಹಾಗಾಗಿ ಮಕ್ಕಳು ಶಾಲೆಗಳಲ್ಲಿ ನಾವು ಗುರು ಶಿಷ್ಯರು ಇರ್ತೀವಿ. ಇಲ್ಲಿ ಬಂದಾಗ ಒಂಥರ ಗೆಳೆಯ ಗೆಳತಿ ಅಂತ ಈಗಾಗಲೇ ಅಲ್ಲೇ ಇದ್ದೀವಿ, ನೀವು ಗಮನಿಸ್ತಾ ಇದ್ದೀರಿ, ಆ ರೀತಿ ಇರ್ತೀವಿ. ಜೊತೆಗೆ ಅದ್ರ ಜೊತೆಗೆ ಮಕ್ಕಳು ನಮಗೆ ಬೆಳಿಬೇಕು, ನಮ್ಮನ್ನು ಮೀರಿಸ್ಬೇಕು. ಅಂದರೆ ಏನು ಹೇಳ್ತಾರೆ, ಗುರುವನ್ನು ಮೀರಿಸ್ಬೇಕು, ತಂದೆಯನ್ನು ಮೀರಿಸ್ಬೇಕು ಅಂತಾರಲ್ಲ. ಹಾಗಾಗಿ ಇದು ನಮ್ಗೆ ಯಾವಾಗೂ ಅದಿದೆ, ಅದಾಗುತ್ತೆ, ಹಾಗೇ ಆಗಬೇಕು. ಈ ದೇಶದ ಕೀರ್ತಿ ಪತಾಕೆಯನ್ನು ನಾವೆಲ್ಲ ಆರಿಸ್ಬೇಕು ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನೆಹರು ಹುಟ್ಟುಹಬ್ಬ ಹಾಗೂ ಮಕ್ಕಳ ದಿನಾಚರಣೆ ಶುಭಾಶಯಗಳನ್ನು ಕೂಡ ಈ ಮಾಧ್ಯಮದ ಮುಖಾಂತರ ನಾನು ತಿಳಿಸ್ತಾ ಇದ್ದೀನಿ.
ನಮ್ಮ ಸರ್ಕಾರಿ ಶಾಲೆಗಳ ಬಗ್ಗೆ ಸರ್.
ಮಕ್ಕಳು ಇವತ್ತಿನ ಮಕ್ಕಳಂತೂ ಭಾಳ ಭಾಳ ತುಂಬ, ನಾವೇನು ಈಗ ಮಣ್ಣಿನ ಮುದ್ದೆ, ಹಸಿ ಮಣ್ಣಿನ ಮುದ್ದೆ ಅಂತಲ್ಲ ಆ ಥರ ಇದ್ದಾವೆ. ನಾವೇನು ಕೊಡ್ತೀವಿ ಅದನ್ನು ಸ್ವೀಕಾರ ಮಾಡ್ತಾರೆ ಸರ್, ಅದರಲ್ಲೇನು ಎರಡು ಮಾತಿಲ್ಲ. ಹಾಗಾಗಿ ಈಗಲೇ ಸಾಕಷ್ಟು ಸರ್ಕಾರ ಒಳ್ಳೆ ವ್ಯವಸ್ಥೆ ಮಾಡಿಕೊಟ್ಟಿದೆ. ಕೆಲವೊಂದು ಲೋಪದೋಷಗಳು ಇರ್ತವೆ ಅಥವಾ ಕೊರತೆನೂ ಇರ್ತದೆ, ಮತ್ತು ಅಷ್ಟು ಭಾಳ ಉತ್ತಮವಾದಂಥ ವ್ಯವಸ್ಥೆನೂ ಮಾಡಿ.